ನೆಲಮಂಗಲದ ಮಾದನಾಯಕನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಚಿಕ್ಕಬಿದ್ರುಕಲ್ಲಿನಲ್ಲಿ ಈ ಭೀಕರ ಘಟನೆ ನಡೆದಿದೆ. ಹಲ್ಲೆಗೊಳಗಾದ ವ್ಯಕ್ತಿ ಮೂವತ್ತೈದು ವರ್ಷದ ವಿವೇಕ್ ಸದ್ಯ ಐಸಿಯುನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಮೂರಂತಸ್ತಿನ ಕಟ್ಟಡದ ಬಾಡಿಗೆ ವಿಚಾರವಾಗಿ ನಿವೃತ್ತ ಸಬ್ ಇನ್ಸ್ಪೆಕ್ಟರ್ ಜಯಣ್ಣ ಹಾಗೂ ತಂಗಿಯ ಮಗ ವಿವೇಕ್ ನಡುವೆ ಗಲಾಟೆ ಉಂಟಾಗಿತ್ತು. ಈ ವಿಚಾರದಲ್ಲಿ ನಿನ್ನೆ ಬೆಳಗ್ಗೆ ಜಯಣ್ಣ ಹಾಗೂ ಮಗ ವಿಶ್ವಾಸ್ ವಿವೇಕ್ ಮನೆಗೆ ತೆರಳಿ ರಾಡ್ ಮತ್ತು ದೊಣ್ಣೆಯಿಂದ ಹಲ್ಲೆ ನಡೆಸಿದ್ದಾರೆ ಎನ್ನಲಾಗಿದೆ.
ಠಾಣಾ ವ್ಯಾಪ್ತಿಯಲ್ಲಿ ಬರುವಂತಹ ಚಿಕ್ಕಬಿದಿರು ಕಲ್ಲು ಅನ್ನುವ ಗ್ರಾಮದಲ್ಲಿ ಒಂದು ಅಸಾಲ್ಟ್ ಪ್ರಕರಣ ನಡೆದಿದೆ. ಇದರಲ್ಲಿ ವಿವೇಕ್ ಅಂತ ಹೇಳುವಂತಹ ಒಬ್ಬ ವ್ಯಕ್ತಿಗೆ ಜಯಣ್ಣ ಮತ್ತು ವಿಶ್ವಾಸ್ ಅಂತ ಹೇಳುವಂತಹ ಇಬ್ಬರು ವ್ಯಕ್ತಿಗಳು ಕಬ್ಬಿಣದ ರಾಡು ಮತ್ತು ದೊಣ್ಣೆಗಳಿಂದ ಹೊಡೆದು ಅಸಾಲ್ಟ್ ಮಾಡಿದ್ದಾರೆ. ಆಸ್ತಿಯ ವಿಚಾರದಲ್ಲಿ ಅದರ ಮತ್ತು ಅದನ್ನು ಹಂಚಿಕೊಳ್ಳುವಂಥ ವಿಚಾರದಲ್ಲಿ ಇವರಿಬ್ಬರಿಗೂ ಗಲಾಟೆಯಾಗಿ ಮೊದಲಿಂದ ಗಲಾ ಸಣ್ಣ ಪುಟ್ಟ ಗಲಾಟೆಗಳಾಗ್ತಾ ಇತ್ತು. ಇವತ್ತಿನ ದಿವಸ ಇವರಿಬ್ಬರು ಜಯಣ್ಣ ಮತ್ತು ವಿಶ್ವಾಸ್ ಅಂತ ಹೇಳುವವರು ವಿವೇಕ್ ಇರುವಂತಹ ಮನೆ ಹತ್ತಿರ ಬಂದ್ಬಿಟ್ಟು ಗಲಾಟೆ ಪ್ರಾರಂಭ ಮಾಡಿ ಹೊಡೆದಿದ್ದಾರೆ. ಸ್ವಲ್ಪ ಹೆಡ್ ಇಂಜುರಿ ಆಗಿದೆ.
ಕೂಡಲೇ ಗಂಭೀರವಾಗಿ ಗಾಯಗೊಂಡ ವಿವೇಕ್ನನ್ನ ಸ್ಪರ್ಶ ಆಸ್ಪತ್ರೆಗೆ ದಾಖಲಿಸಲಾಯಿತು. ಹಲ್ಲೆಯಿಂದಾಗಿ ಮೆದುಳಿಗೆ ಪೆಟ್ಟು ಬಿದ್ದಿರುವ ವಿವೇಕ್ ಪ್ರಜ್ಞೆ ತಪ್ಪಿ ಸಾವು ಬದುಕಿನ ನಡುವೆಯೇ ಹೋರಾಟ ನಡೆಸುತ್ತಿದ್ದಾನೆ. ಮಾದನಾಯಕನಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಘಟನೆ ಸಂಬಂಧ ಪ್ರಕರಣ ದಾಖಲಿಸಿಕೊಂಡಿರುವ ಮಾದನಾಯಕನಹಳ್ಳಿ ಪೊಲೀಸರು ಆರೋಪಿಗಳಾದ ಜಯಣ್ಣ ಹಾಗೂ ವಿಶ್ವಾಸ್ನನ್ನ ವಶಕ್ಕೆ ಪಡೆದು ಬಂಧಿಸಿದ್ದಾರೆ. ಬಾಡಿಗೆ ವಿವಾದವೇ ಅಂತಿಮವಾಗಿ ರಕ್ತಪಾತಕ್ಕೆ ಕಾರಣವಾದ ಈ ಘಟನೆ ಸ್ಥಳೀಯರಲ್ಲೂ ಬೆಚ್ಚಿ ಬೀಳುವಂತೆ ಮಾಡಿದೆ. ರಾಮ್ ಪ್ರಸಾದ್ ಕಿಯಾರ್, E news TV, Nelamangala.